ಇನ್ನೊಂದು, ಈಗ ಡಾಕ್ಯುಮೆಂಟ್ಸಲ್ಲಿ ಚೇಂಜ್ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ನಮಗಷ್ಟೇ ಚೇಂಜ್ ಮಾಡ್ಕೊಂಡಿದ್ದೀವಿ ಅಂದ್ರೆ ನಮಗೆ ಖಾತ್ರಿ ಇರುತ್ತೆ, ಹೆಸರು ಚೇಂಜು, ಚಾಂಟಿಂಗ್ ಮಾಡ್ತೀವಿ. ಈಗ ಇತರರು ಕರೆಯೋದು ಅದೇ ಹೆಸರಿಂದ ಕರೀತಿರ್ತಾರಲ್ಲ.
ಕರೀತಾರೆ. ಆದರೆ ಮ್ಯಾಕ್ಸಿಮಮ್ ನೀವು ಕಾರು ಬೈಕ್ ಇದ್ದರೆ ಸ್ಟಿಕ್ಕರ್ ಹಚ್ಕೋಬೋದು, ಅಥವಾ ನೀವು ಚಾಂಟಿಂಗನ್ನು ಮಾಡ್ಬೋದು.
ಹಾಂ ಹಾಂ
ಅದು ಅವರ ಫೋನನ್ನು, ಈಗ ನಿಮ್ಮ ಒಬ್ಬರು ಹಸ್ಬೆಂಡ್ ಇದ್ದಾರೆ, ಹೆಂಡತಿ ಹೆಸರನ್ನು ಆ ಹೊಸ ಹೆಸರಲ್ಲಿ ಸೇವ್ ಮಾಡ್ಕೋಬೇಕು.
ಹ್ಞೂ
ಆಮೇಲೆ ವಾಟ್ಸಪ್ ಇದರಲ್ಲಿ DPಯಲ್ಲಿ ಅದನ್ನು ಹಾಕಬೇಕು ಅಂಥದ್ದು.
ಓಕೆ ಹಾಂ ಹ್ಞೂ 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 ಹ್ಞೂ
ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟು ಯೂಸ್ ಮಾಡಿದ್ರೆ ಅಷ್ಟು ಒಳ್ಳೆಯದಾಗತ್ತೆ.
ಹಾಂ ಇವಾಗ
ನಮ್ಮಲ್ಲಿ ಬಂದವರಲ್ಲಿ ಸಾಧಾರಣ 90%, 99% ಸಕ್ಸಸ್ ಆಗಿದ್ದಾರೆ. ಎಲ್ಲ 1-2% ಅಂದರೆ ಅವರು ಕೆಲವರು ಹೆಸರು ತೊಗೊಂಡು ಹೋಗೋದು ಪದ್ಧ ಮಾಡಿರೋದಿಲ್ಲ, ಅಥವಾ ನಿಕ್ನೇಮ್ ಕರಿತಿರೋ ಬೇರೆ ಯಾವ್ದಾದ್ರು ಚಿನ್ನು ಮುನ್ನು ಅಂತ, ಆ ಥರ ಕೇಸಲ್ಲಿ ಸ್ವಲ್ಪ ಫೇಲ್ ಆಗಿಬಿಟ್ರೆ, ಇದರಲ್ಲಿ ನಮ್ಮಲ್ಲೆಲ್ಲರೂ ಫೋನ್ ಮಾಡಿ ಸರ್ 3 ತಿಂಗಳಲ್ಲೇ, 3 ತಿಂಗಳಲ್ಲೇ.
ಹ್ಞೂ ಫಾಲೋ ಹ್ಞೂ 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 ಅದೇ ನಾನು ಅದೇ ಕೇಳೋಣ ಅಂದ್ಕೊಂಡೆ, ಎಷ್ಟು ದಿವಸದಲ್ಲಿ ನಮಗೆ ಚೇಂಜಸ್ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ?
ಸಾಧಾರಣ 40 ವರ್ಷದವರೆಗಿದ್ದಾರೆ 3 ತಿಂಗಳು ಸಾಕು. 40 ವರ್ಷದ ಮೇಲೆ ಆದರೆ ಸ್ವಲ್ಪ ಜಾಸ್ತಿ. ಈಗ ಟಾಕಿಯಲ್ಲಿ ನೀರು ತುಂಬಿ ಪಾಚಿ ಹಿಡಿಯುತ್ತೆ.
ಹೌದು,
ಹೊಸ ಪಾಚಿ ಹಿಡಿಯೋ ಒಂದು ವಾರದ ಟಾಕಿ ಆದರೆ ಕೂಡಲೇ ಹೋಗುತ್ತೆ. ಒಂದು ವರ್ಷ ತೊಳೆದಿದ್ರೆ ಏನಾಗುತ್ತೆ, ಪಾಚಿ ಜಾಸ್ತಿ ಹಿಡಿದಿರುತ್ತೆ.
ಹಾಂ
It takes time.
Correct correct ಹ್ಞೂ
ಆ ಪಾಚಿ ಅಂತ ತೆಗಿಬೇಕಾದ್ರೆ ಟೈಮ್ ತಗೋತದೆ.
ಹಾಂ
ಇದು ಪ್ರತಿ ತಿಂಗಳ ಕ್ಲೀನ್ ಮಾಡಿದರೆ ಟಾಕಿ ಕ್ಲೀನ್ ಆಗಿರುತ್ತೆ. ಅದೇ ಥರ ಸಣ್ಣ ವಯಸ್ಸಿನವ್ರಿಗೆ ಏನು ಪ್ರಾಬ್ಲಮ್ ಭಾಳ ಆಗಲ್ಲ, ದೊಡ್ಡವ್ರಿಗೆ ಪ್ರಾಬ್ಲಮ್ ಆಗುತ್ತೆ.
ಕರೆಕ್ಟ್ ಹಾಂ
ಮತ್ತು ಇದೆಲ್ಲ 18 ವರ್ಷ ದಾಟಿದ ಮೇಲೆ ಎಫೆಕ್ಟ್ ಜಾಸ್ತಿ.
ಹಾಂ
ಈ ಮೈನಸ್ ಲೆಟರ್ ಹೆಣ್ಮಕ್ಳು ಗಂಡ್ಮಕ್ಳು ಕಲಿಲಿಕ್ಕೆ ಹುಷಾರಿರ್ತಾರೆ, ರ್ಯಾಂಕ್ ಸ್ಟೂಡೆಂಟ್ ಇರ್ತಾರೆ.
ಹ್ಞೂ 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 ಹಾಂ
ದಾಂಪತ್ಯ ಜೀವನ ಯಾರು ಇನ್ನೊಬ್ಬ ಬಂದ ಜೀವನದಲ್ಲಿ ಅಂದ್ರೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇನ್ನೊಂದು ವಿಷಯ, ಮದುವೆ ಆಗಬೇಕಂತಿಲ್ಲ ಇದರಲ್ಲಿ. ಒಂದು ಹುಡುಗ ಹುಡುಗಿ ದೈವಿಕ ಸಂಪರ್ಕ ಆದರೂ ರಾಂಗ್ ಲೆಟರ್ ಅವರಿದ್ದು ಅದು ಹೊಡೆಯುತ್ತೆ.
ಹೌದಾ? ಹಾಂ ಹಾಂ ವಿವಾಹವೇ ಆಗಬೇಕು ಅಂತಿಲ್ಲ.
ಹಾಂ, ಆಗಬೇಕಂತೇನಿಲ್ಲ ನೋಡಿ.
ಹ್ಞೂ
ನೀವೇ ಜೈನ್ ಅಂತಿದ್ಲು, ಬಿಲ್ಡಿಂಗ್ ಮೇಲೆ ಕೆಳಬಿದ್ಲು.
ಹ್ಞೂ ಹೌದೌದೌದೌದು.
ನಿವೇದಿತಾ ಅಂತಿದ್ರು ಇನ್ನೊಬ್ಬರು, ಅವರು ಬರುವಾಗ ಆಕ್ಸಿಡೆಂಟ್ ಆಯಿತು ಹಾವೇರಿ ಹತ್ರ.
ಹ್ಞೂ ಹ್ಞೂ
ಆಮೇಲೆ ನಿಖಿತಾ ಅಂತ ಇದ್ದರು, ನಿಖಿತಾ ಸಿಂಗ್ ಅಂತ, ನಮ್ಮ ಕನ್ನಡದ ಸ್ಟಾರ್ ನಟರ ಒಟ್ಟಿಗೆ ಇದ್ದು.
ಹ್ಞೂ ಹೌದು ಹಾಂ ಹಾಂ ಹಾಂ
ಅಲ್ಲಿಂದ ಸ್ಟಾರ್ಟಾಗಿ ಜರ್ನಿ.
ಹಾಂ ಹಾಂ
ಏಕೆಂದರೆ ಅವ್ರು ಮದುವೆ ಆಗಿಲ್ಲ ಅವರು, ಆದರೆ ಆ ಹೆಸರು ಬಂದ ಕೂಡಲೇ ಆಟೋಮೆಟಿಕ್ಕಾಗಿ ಅದು ವೈಬ್ರೇಷನ್ ಮೈನಸ್ ತಗೊಳ್ತದೆ.
ಹ್ಞೂ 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 ಈಗ ಇಷ್ಟು ವರ್ಷಗಳ ಕಾಲ ಒಂದು ಹೆಸರಿಂದ ಕರ್ಕೊಂಡಿರ್ತಾರೆ ಅಂದರೆ ಸ್ವತಃ ವ್ಯಕ್ತಿ ಕೂಡ ಚೇಂಜಸ್ನ ಹೆಂಗೆ ಅಡಾಪ್ಟ್ ಮಾಡ್ಕೋಬೇಕು, ಅದು ಅಷ್ಟು ಸುಲಭ ಅಲ್ಲ ಅಲ್ವಾ ಅಂತ ಹೇಗೆ ಅದಕ್ಕೇನಾದರೂ ಸಜೆಷನ್ಸ್ ಕೊಡ್ತೀರಾ?
ಹೌದು. ಅಂದರೆ ಯಾವ ಅರ್ಥದಲ್ಲಿ ನೀವು ಹೇಳ್ತಾ ಇರೋದು?
ಈಗ ಒಂದು ಯಾವುದೊಂದು ಹೆಸರಿಂದ ಅವ್ರು ಚೇಂಜಸ್ ಮಾಡ್ಕೊಂಡ್ರು ಕೂಡ ಅವ್ರಿಗೆ ಅದು ಡೈಜೆಸ್ಟ್ ಆಗ್ತಿರೋದಿಲ್ಲ.
ಹಾಂ,
ಈಗ ಅವರು ಅದನ್ನು ಫಾಲೋ ಮಾಡ್ತಾ ಹೋಗಬೇಕು ಅನ್ನೋದಾದ್ರೆ ಹೇಗೆ ಅಂತ.
ಯಾಕಂದರೆ this is the matter of 3 months, 3 ತಿಂಗಳಷ್ಟೇ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವರೇನು ವರ್ಷಗಟ್ಟಲೆ ಮಾಡಬೇಕಂತೇನಿಲ್ಲ, ಅವರಿಗೆ ಗೊತ್ತಾಗತ್ತೆ ಅದು. ನಾನಂತೂ 100% ಕೊಡ್ತೀನಿ, ನಮ್ಮಲ್ಲಿ ಮಾಡ್ಕೊಂಡ್ರೆಲ್ಲ. ಈಗ ನೋಡಿ, ನಮ್ಮಲ್ಲಿ ಮಹೇಶ್ ತೆಂಗಿನಕಾಯಿ ಅಂತ MLA ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೇಳ್ತೀನಿ, ಅವ್ರ ಹೆಸರು ಹೇಳ್ತೇನೆ, ನನ್ನ ಗೆಳೆಯರು ಕೂಡ ಅವರು. ಜಗದೀಶ್ ಶೆಟ್ಟರ್ ಪವರ್ಫುಲ್ ಎದುರು ನಿಂತರು.
ಹ್ಞೂ ಹ್ಞೂ
ಫಸ್ಟ್ ರೌಂಡಲ್ಲಿ ಟಿಕೆಟ್ ಬಂದಿಲ್ಲ, ಸೆಕೆಂಡ್ ರೌಂಡ್ ಟಿಕೆಟ್, ಥರ್ಡ್ ರೌಂಡಿಗೆ ಒಬ್ಬರು ಸಜೆಷನ್ ಮಾಡಿ ನನ್ನ ಹತ್ರ ಬಂದರು.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ನಾನು ಅವರ ತಂದೆ ತಾಯಿ ಹೆಸರು ಪ್ರಕಾರ AR Mahesh ತೆಂಗಿನಕಾಯಿ ಅಂತ ಮಾಡಿಕೊಟ್ಟೆ.
ಹ್ಞೂ
ನಾನು ಕೇಳಿದೆ, ಒಂದು 30,000 20,000 ಓಟಲ್ಲಿ ಗೆಲ್ತೀರಿ ಸರ್ ನೀವು ಅಂತ ಹೇಳಿದೆ.
ಹೌದು ಹೌದು, correct.
Happened, this happened because ಮಹೇಶ್ದಲ್ಲಿ.
ಹಾಂ ಹಾಂ
ಆದರೆ ಅವ್ರ ಹೆಂಡತಿ ಹೆಸರಲ್ಲಿ ಜೆ ಇದೆ, ರಾಜೇಶ್ವರಿ ಏನೋ ಇದೆ, ಕರೆಕ್ಟ್ ನೆನಪಿಲ್ಲ ನನಗೆ.
ಹ್ಞೂ ಹಾಂ ಹಾಂ.
ಜೆ ಇದೆ, ರಾಜಕಾರಣದ ಪವರ್ ಇದೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ ji Kannada news ನೋಡಿ ಆನಂದಿಸಿ.